ಸಿಂಹರಾಜ ನಾನೇ ಸಿಂಹರಾಜನನ್ನು ಗರ್ಜಿಸಿ ಈ ಹುಲಿರಾಯನನ್ನು ಸುಮ್ಮನೆ ಎದುರು ಹಾಕಿಕೊಂಡನಲ್ಲ ಆ ರಾಮಚಂದ್ರ, ಶ್ರೀರಾಮಚಂದ್ರ. ಬಡವರ ಬೆಂಬಲದಿಂದ ಈ ನಗರಕ್ಕೆ ನಾನೇ ನಾಯಕನೆಂದು ಮೆರೆಸಿ ಆ ಸೈಡ್ಗಾಗಿ ನಿರ್ಮಿಸುವೆ ಊರ ಮುಂದಿನ ಜಾಗದಲ್ಲಿ ನನ್ನ ಸಾರಾಯಿ ಫ್ಯಾಕ್ಟರಿಯನ್ನು. ಬಡವರಿಗಾಗಿ 100 ನಿವೇಶನ ಕಟ್ಟಿಸುವೆನೆಂದು ಭಾಷೆ ಕೊಟ್ಟು ಆ ಭಾಷೆಗೆ ವಿಷಪಾನ ಬೆರೆಸಿ ಅರಸನಾಗಿ ಇಂದು ನೀ ಜಿಲ್ಲಾ ಕ್ರೀಡಾಂಗಣ ಉದ್ಘಾಟಿಸುವ ಮುನ್ನವೇ ರೂಪವತಿ ನಿನ್ನ ತಂಗಿಯ ಶೀಲ ಬಗೆಯುವುದೇ ನಮ್ಮ ಅಣ್ಣ ತಮ್ಮನ ಗುರಿ. ನಂತರ ಮೋಸದಿ ಆ ಶಾಂತಿಯ ಕೈ ಹಿಡಿದಿರುವ ಆ ನಿನ್ನ ಕೈಗೆ ಕತ್ತರಿ ಹಾಕಿ ಆ ನಂತರ ನನ್ನ ಸೈಡಿನ ದಾಹ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ರಾಜವರ್ಮನೇ ಅಲ್ಲ. ಹುಡುಗರ, ಏ ಹುಡುಗರ,
ಏನ್ರಿ ಅಪ್ಪ ಮುಂದಿನ ಸಡಗರ?
ಏನ್ ಕೆಲಸ ಮಾಡ್ಲಕತ್ತೀಯೋ?
ಯಪ್ಪ, ನೀವು ಅರಿಶಿಣ ಮೆಡಿಕಲ್ನಾಗ ಸರ ಫ್ಯಾಕ್ಟ್ರಿ ಕಟ್ಸ್ಲಾಕತ್ತೀರಿ ಅಲ್ರಿ, ಅದ್ರ ಸಾವಿರ ಲೆಕ್ಕ ಬರ್ಲತ್ತೀನ್ರಿ.
ಸರಿ ಸರಿ, ಕೆಲಸ ಶುರುವಾಗಿದೆ ನಿಂದು, ಫೋನ್ ಮಾಡಿ ಕೇಳುತ್ತೇನೆ.
ದಣೇರ ದಣೇರ,
ಯಾಕಲೇ ಕರೆ, ಏನಾಯ್ತು?
ನಾ ಮಾಡುತ್ತಿರುವುದು ಕೆಲಸವೇನಲ್ರಿ, ನಿಶ್ಚಲವಾದ ನಿಶ್ಚಲವೈತ್ರಿ.
ಅವನೇವನಲೇ ಅಡ್ಡಿಯಾದ ಮುಂಡೆ ಮಗ?
ರಾಮಚಂದ್ರ ಅವನೇ.
ಅವನನ್ನು ಅಲ್ಲೇ ಕಡಿದು ಹಾಕಬೇಕಿತ್ತಲೇ ರಣೇಡಿ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನಾಗಿ ನಾನು ಮಾಡಬೇಕಾದ ಕೆಲಸ ಏಕಚಿತ್ತೊಬ್ಬ ಚಿಲ್ಲರೆ ನನ್ನ ಮಗ ನನ್ನ ಕೆಲಸಕ್ಕೆ ಅಡ್ಡಿಯಾದನೆಂದರೆ ನನ್ನ ದರ್ಪಕ್ಕೆ ಅವಮಾನ. ಕರಿಯ, ಈ ರೀತಿ ಎದುರಿ ಓಡಿ ಬಂದ ನೀನು ಬದುಕಲೇಬಾರದು ಮಗನೇ.
ಇದೊಂದು ಸಲ ಕ್ಷಮಿಸ್ಬಿಡ್ತೀನಿ ಅಪ್ಪ, ನಿಮಗೆ ದಮ್ಮಯ್ಯ ಅಂತೀನ್ರಿ.
ನೋ ನೋ, ಪ್ರಾಣಕ್ಕೆ ಹೆದರಿ ಹೇಡಿಯಾದ ನೀನು ಬದುಕಲೇಬಾರದು ಮಗನೇ. ರವಿವರ್ಮ,
ಶಕ್ತಿ ಶಕ್ತಿ.
ಬಂದೆ ಅಣ್ಣ, ಯಾಕೆ?
ಹೆದರಿ ಹೇಡಿಯಾಗಿ ನನ್ನ ಕೆಲಸವನ್ನೇ ಬದಲಾಯಿಸಿದ ಈ ಕರಿಯನ ಹೆಣ ಹಾಕಿದ್ದೇನೆ. ಬೇಗ ಇದನ್ನು ಮಣ್ಣಲ್ಲಿ ಊತ ಹಾಕಿಸಿಬಿಡು.
ಆಯಿತು ಅಣ್ಣ, ಈ ಕೆಲಸಕ್ಕೆ ಅಡ್ಡಿಯಾದ ಅವನು ಯಾರು ಹೇಳು, ಈಗಲೇ ಮುಗಿಸಿಬಿಡುತ್ತೇನೆ.
ಬೇಡ, ಸ್ವತಃ ನಾನೇ ಹೋಗಿ ಆ ರಾಮಚಂದ್ರನನ್ನು ದರ ದರನೆ ಎಳೆತಂದು ಎಳೆಮರಿಯನ್ನು ದುರ್ಗಿಗೆ ಬಲಿ ಕೊಟ್ಟಂತೆ ರೋಷವೆಂಬ ನನ್ನ ಬಲಿಗೆ ಬಲಿ ಕೊಟ್ಟೇ ಬಿಡ್ತೇನೆ.
ಬೇಡಲೇ ಸವಕಾರ, ನಾಯಿಯಂತೆ ಚೀರಾಡಬೇಡ. ಹರಕೆಯ ಕುರಿಯಂತೆ ಬಲಿಪಶು ಮಾಡುವ ಕಂಡು ಈ ಭೂಮಿ ಮೇಲೆ ಯಾರು ಹುಟ್ಟಿಲ್ಲ. ತಾಕತ್ತಿದ್ರೆ ಬಾರಿ.
ಏ ರಾಮಚಂದ್ರ!
ಮರ್ಯಾದೆಯಿಂದ ಶ್ರೀರಾಮಚಂದ್ರನಂತೆ ಬಗಳು, ಇಲ್ಲದಿದ್ದರೆ ನಿನ್ನ ಗಂಟಲನ್ನು ಇದೇ ಕ್ಷಣದಲ್ಲಿ ಕತ್ತರಿಸಿ ಹಾಕಿಬಿಡುತ್ತೇನೆ. ಯಾಕಲೇ ಸಾವುಕಾರ, ಆ ಬಡವರ ನಿವೇಶನದಲ್ಲಿ ಮನೆ ಕಟ್ತೀರಿ, ಫ್ಯಾಕ್ಟ್ರಿ ಕಟ್ತೀರಿ ಅಂತಲ್ಲ, ಯಾಕೆ?
ಅದನ್ನು ಕೇಳಲು ನೀನ್ಯಾರು?
ಬಡವರನ್ನು ರಕ್ಷಣೆ ಮಾಡಲು ಹೊರಟ ಶ್ರೀರಾಮಚಂದ್ರ, ಅರ್ಥರ್ಥ ಈ ನಗರದ ನಾಯಕ. ನಿಮ್ಮ ಪಾಲಿನ ಸಿಂಹರಾಜ.
ಪಂಚಾಯತಿ ಎಲೆಕ್ಷನ್ದಲ್ಲಿ ಮಣ್ಣುಗೂಡಿ ಹೋಗಿದೆ ಈ ನಿನ್ನ ನಾಯಕತ್ವ.
ಅದಕ್ಕಂತಲೇ ನಿಮ್ಮ ಎಟ್ಟಿದ ಎಡೆಯನ್ನು ಕತ್ತರಿಸಿ ಹಾಕಲು ಸದಾ ಸಿದ್ಧನಾಗಿ ನಿಂತಿದ್ದೇನೆ ನಿಮ್ಮ ಪಾಲಿನ ಸಿಂಹ. ಮರ್ಯಾದೆಯಿಂದ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ, ಇಲ್ಲದಿದ್ದರೆ
ಏನು ಮಾಡುವೆ?
ಸೊಕ್ಕಿನಿಂದ ಕಿಕ್ಕಿರಿದು ನನ್ನ ನಾಯಕನಿಗೆ ಎದುರು ಹಾರಾಡಿದರೆ ಆ ನಿಮ್ಮ ರೆಕ್ಕೆಯನ್ನು ಕತ್ತರಿಸಿ ಹಾಕಿಬಿಡುತ್ತೇನೆ.
ವೀರ, ಹೆಣ್ಣು ಕೊಟ್ಟು ಇರ್ತನ ಮನೆ ಪಡೆದನಪ್ಪ ನಿನ್ನ ಪೌರುಷ ನನ್ನ ಹತ್ರ ನಡೆಯಲ್ಲ. ಈ ರಾಜವರ್ಮ ಮಾಡಲೇಬೇಕೆಂದು ನಿರ್ಧಾರ ಕೈದರೆ ನಿನ್ನ ಮಾವನಿಗಿಂತ ಮೊದಲೇ ನಿನ್ನ ಹೆಣ ಹಾಕಿ ಬಿಡುತ್ತೇನೆ.
ಏನೆಂದು ರಾಜವರ್ಮ, ಮೈಯಲ್ಲಿ ಎಣ್ಣೆ ಇದೆ ಅಂತ ನಾಯಿ ಕುನ್ನಿ ತರ ಹಾರಾಡಿದರೆ ಮೊದಲು ಆ ನಿನ್ನ ಕಣ್ಣನ್ನು ಕಿತ್ತಿ ಹಾಕುತ್ತೇನೆ. ದುಡ್ಡು ಇದೆ ಅಂತ ದೊಡ್ಡ ತೋರಿದರೆ ಆ ನಿನ್ನ ಹಣದ ಬುಡನೇ ಮೇಲ್ ಮಾಡಿಬಿಡುತ್ತೇನೆ. ಈ ಬೀರ ಯಾರೆಂಬುದು ಚೆನ್ನಾಗಿ ಸ್ಟಡಿ ಮಾಡು.
ನೀ ಈ ರೀತಿ ಹಾರಾಡುತ್ತಿರಬೇಕಾದರೆ ಆ ಜಾಗ ಏನು ನಿಮ್ಮ ಅಪ್ಪಂದ?
ನೀವು ಈ ರೀತಿ ಹಾರಾಡಬೇಕಾದ್ರೆ ಆ ಜಾಗ ನಿಮ್ಮ ಅಪ್ಪಂದೇನು? ಮರ್ಯಾದೆಯಿಂದ ಬಡವರ ಮನೆಯ ನಿವೇಶನವನ್ನು ಕಟ್ಟದಿದ್ದರೆ ನಿಮ್ಮನ್ನು ಜೀವಂತ ಸುಡಬೇಕಾಗುತ್ತದೆ. ಒಂದು ವೇಳೆ ಸುಡದಿದ್ದರೆ ನನ್ನ ಹೆಸರು ಶ್ರೀರಾಮಚಂದ್ರನೇ ಅಲ್ಲ.
ಈ ರೀತಿ ನನಗೆ ಎದುರಾಗಿ ಹಾರಾಡುವ ನಿನ್ನ ಕಥೆ ಮೊದಲೇ ಮುಗಿಸಿಬಿಡುತ್ತೇನೆ.
ಏ ಕುನ್ನಿ, ಕೆಳಗಿಳಿಸು ಮೊದಲು ನೀ ಎತ್ತಿದ ಕೈಯನ್ನು. ಕೆಳಗಿಳಿಸದಿದ್ದರೆ ಆ ನಿನ್ನ ಕೈಯನ್ನು ಈ ಕೊಡಲಿನಿಂದ ಕತ್ತರಿಸಿ ಹಾಕಿ ಬೆತ್ತಲೆ ಮಾಡಲು ಹೊರಟ ಆ ಭರತ ಭೂಮಿಗೆ ಈ ನೆತ್ತರಿನಿಂದಲೇ ತಿಲಕ ಇಟ್ಟು ಬಿಡುತ್ತೇನೆ. ಏನಂದ ರಾಜವರ್ಮ?
ಲೇ ಬೀರ,
ಇವನು ಬೀರನಲ್ಲ, ಮುಚ್ಚಲೇ ಬಾಯ್. ಏ ಎಂದು ಈ ಬೀರನಿಗೆ ಎದುರಾದರೆ 3 ನಿಮಿಷ ಟೈಮ್ ಕೊಡ್ತೀನಿ. ನೀನೇ ದೇವರಂದ್ರೆ 3 ವರ್ಷ ಟೈಮ್ ಕೊಡ್ತೀನಿ.
ಧನಿಯಾರ ಸ್ವಲ್ಪ ತಡ್ರಿ, ಇಲ್ಲಿ ಬರ್ರಿ, ಒಂದು ಮಾತು ಹೇಳ್ತೀನಿ.
ಹೌದು, ಇವನಿಗೆ ಯಾವುದಾದರೂ ಆಸೆ ತೋರಿಸಿ ನನ್ನ ಹತ್ರ ಸೆಳೆದುಕೊಳ್ಳಲೇಬೇಕು. ಹಾ ರಾಮಚಂದ್ರ, ಹಿಂದಿನಿಂದ ನಮ್ಮಿಬ್ಬರಲ್ಲಿ ಜಗಳ ಬೇಡ, ಸ್ನೇಹ ಬೆಳೆಸೋಣ. ಹಾಗಂತ ನಾನೊಂದು ಮಾತು ಕೇಳ್ತೀನಿ, ಒಪ್ಪಿಗೆನಾ?
ಅದು ನನಗೆ ಸರಿ ಎನಿಸಿದರೆ ನಾನು ಒಪ್ಪುತ್ತೇನೆ. ಅದು ಏನಂತ ಮಗಳು?
ನಾನಂತೂ ಫ್ಯಾಕ್ಟ್ರಿ ಒಡೆಯ. ಆ ಬಯಲು ಜಾಗದಲ್ಲಿ ನನ್ನ ಸಾರಾಯಿ ಫ್ಯಾಕ್ಟರಿಯನ್ನು ಕಟ್ಟಲು ನೀನು ಅನುಮತಿ ನೀಡಿದರೆ ನಿನ್ನನ್ನು ನನ್ನ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷನನ್ನಾಗಿ ಮಾಡುತ್ತೇನೆ. ಇರ್ಲಿಕ್ಕೆ ಬಂಗ್ಲೆ ಕೊಡ್ತೇನೆ. ಈ ಬೀರನಿಗೆ 25 ಎಕರೆ ಕೊಟ್ಟು ಇವ ನಮ್ಮನೆ ಗೇಟ್ ಆಗ್ಲಿ, ನೀನು ನನ್ನ PA ಆಗಿಬಿಡು.
ಸುತ್ತೇಳು ಹಳ್ಳಿಗೆ ನನ್ನ ಸರ್ದಾರನಿಗೆ PA ಅಂತೀಯ ಮಗನೇ?
ಶಾಂತನಾಗು ಬೀರ, ಶಾಂತನಾಗು. ನಾವೇ ನಿಮ್ಮನ್ನು ಹೊಂದಲಿಕ್ಕೆ ಹಾಳಾಗುವುದಿಲ್ಲ. ನೋಡಿ ಸಾವುಕಾರ, ನಾನು ಇನ್ನೊಂದು ಮಾತು ಹೇಳ್ತೀನಿ. ನೀನು ಹೂ ಅಂದ್ರೆ ನಾವೇ ಕೂತು ಬಗೆಹರಿಸಿಕೊಳ್ಳೋಣ.
ಅದೇನಂತ ಹೇಳು.
ನೋಡಿ ರಾಜವರ್ಮ, ನೀನು ಶುಗರ್ ಫ್ಯಾಕ್ಟರಿಗೆ ಒಡೆಯನಾದರೆ ನಾನು ಭೂಮಿ ಉಳುವ ಒಡೆಯ. ನೀನು ಹತ್ತಾರು ಕಾರಿನಲ್ಲಿ ತಿರುಗಾಡಿದರೆ ನಾನು ಹತ್ತಾರು ಚಕಡಿ ಗಾಡಿಯಲ್ಲಿ ತಿರುಗಾಡುತ್ತೇನೆ. ನೀನು 50 ಎಕರೆ 50 ಫ್ಯಾಕ್ಟರಿಗೆ ಒಡೆಯನಾದರೆ ನಾನು 100 ಎಕರೆಗೆ ಜಮೀನುದಾರ. ನಿನ್ನ ತಮ್ಮ ಗೇಟ್ ಮ್ಯಾನ್ ಆಗುವುದು, ನಿನ್ನ ಪಿ ಆಗುವುದು ಬೇಡ. ನಿನಗೆ 25 ಎಕರೆ ಭೂಮಿಯನ್ನು ಕೊಟ್ಟು ಕರ್ನಾಟಕದ ರೈತ ಸಂಘದ ಅಧ್ಯಕ್ಷನಾಗಿ ಮಾಡುತ್ತೇನೆ. ಆದರೆ ನೀನು ನನ್ನ ತಮ್ಮ ಒಬ್ಬರು ಕೂಡಿ ಒಂದೇ ಒಂದು ದಿನ ನನ್ನ ಮನೆಯಲ್ಲಿ ಎತ್ತಿನ ಸಗಣಿ ಬಳಿದರೆ ಅಷ್ಟೇ ಸಾಕು.
ಲೇ ರಾಮಚಂದ್ರ, 16,000 ಆಳಿನ ಒಡೆಯನಿಗೆ ಸಗಣಿ ಕಸ ಬಳಿ ಅಂತೀಯ ಮಗನೇ? ನಾಲಾಯಕ ರವಿವರ್ಮ, ಬೇಗನೆ ಇವನನ್ನು ನೇಣುಗಂಬಕ್ಕೆ ಏರಿಸಿ ಸುಡಲಿಕ್ಕೆ ಸಿದ್ಧಪಡಿಸುವ ಆಳುಗಳನ್ನು.
ಆ ಸಾವಿರ ಆಳುಗಳನ್ನು ಸಿಡಿಹಾಕುವ ಹುಲಿ ಒಂದೇ ಇದೆ ಎಂದು ಮಾತ್ರ ಮರೆಯಬೇಡ. ಸಿಂಹದ ಮರಿಯನ್ನು ಹೋಗಿಸ್ಲಿಕ್ಕೆ ಒಂದೇ ಒಂದು ಗುಡು ಸಾಕು. ಆ ಸಿಡಿಗುಂಡು ನಾನಿದ್ದೇನೆ. ತಾಕತ್ತಿದ್ರೆ ಈಗಿಂದೀಗಲೇ ಪ್ರಾರಂಭವಾಗಲೇ ಕುರುಕ್ಷೇತ್ರ ಕಾಳಗ.
ಹಾಗಾದರೆ ಹಿಂದೆ ನಿನ್ನ ತಾಯಿ ಶಬರಿ ಕೊಲೆ ಆದಾಗ ಆಗ ನಿನ್ನ ಹಿರಿಯ ಅಣ್ಣ ಯಾರೋ ಡಕಾಯಿತರ ಕೈವಾಡಕ್ಕೆ ಬಲಿಯಾಗಿ ಸತ್ತನಲ್ಲ, ಆಗ ತೋರಿಸಬೇಕಾಗಿತ್ತು ಈ ನಿನ್ನ ರೋಷ ವೇಷ.
ರವಿವರ್ಮ, ರವಿವರ್ಮ, ಮರೆತು ಮಲಗಿದ ಸರ್ಪವನ್ನು ಎಳೆದುಳಿದು ರೊಚ್ಚಿಗೆ ಬಿಸಿ ಬಿಟ್ಟೆಯ. ಆ ಘಟ ಸರ್ಪವನ್ನು ನನ್ನ ತಾಯಿಯ ಕೊಲೆ ಮಾಡಿ ನನ್ನ ಅಣ್ಣನನ್ನು ಕದ್ದೊಯ್ದ ಆ ಡಕಾಯಿತರು ಯಾರೆಂಬುದು ಗೊತ್ತಾದರೆ ಅವರನ್ನು 10 ನಿಮಿಷದಲ್ಲಿ ಅವರ ರುಂಡವನ್ನು ಚೆಂಡಾಡಿ ನಾಯಿ ನರಿ ಹಾಕದಿದ್ದರೆ ನಾನು ಜಾರಣಿಯ ಮಗನೆಂದು ಇಡೀ ಸಮಾಜವೇ ಕೇಕೆ ಹಾಕನಗಲಿ. ನಿನ್ನ ಇದು ಮಾರುತೇಶ್ವರನಾಣೆಗೂ ಸತ್ಯ.
ಈ ನನ್ನ ನುಡಿಮುತ್ತನ್ನು ಅಲಕ್ಷ್ಯ ಮಾಡಿ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಕಾಲನ್ನು ಕತ್ತರಿಸಿ ನಿನ್ನ ಪ್ರಾಣವೆಂಬ ಪಕ್ಷಿಯು ಶಿವನ ಪಾದ ಸೇರುತ್ತೆ. ನಿನ್ನ ದೇಹ ನನ್ನ ಕಾಲೊಳಗೆ ಬಿದ್ದಿರುತ್ತೆ. Be careful. ಬರ್ತೀನಿ, ಬಾ ಮೀರಾ.
ಗಣ್ಯರ, ಏನ್ ಮಾತಾಡುವಾಗನ್ರಿ ಆ ಮಗ ಈ ಚಂದ್ರಾಮ. ಇವ್ನು ಹಿಂಗೆ ಬಿಟ್ರೆ ನನಗೊಂದು ಗತಿ ಕಾಣ್ದಂಗ ಕಾಣ್ತಾನ್ರಿ ಅಪ್ಪ. ನಮ್ ಕಲ್ಲು ಬಡಿದ್ದಂಗ ಸಿಗೋದ್ ಗ್ಯಾರಂಟಿ. ಇದಕ್ಕೇನೋ ಒಂದು ಪ್ಲಾನ್ ಮಾಡ್ಬೇಕು. ಮುಡ್ದಾರ ಭರ್ಜರಿ ಆಗಿ ತಿರುತ್ತಾಳ್ರಿ ಅವ್ರ ತಂಗಿ ಚುಡಿದಾರ.
ರವಿವರ್ಮ, ಬೇಗ ಹೋಗ್ಲೇ. ನಕ್ಷತ್ರದ ಹೊಳಪಿನಂತೆ ಚಂದ್ರನ ಹೊಂಬೆಳಕಿನಲ್ಲಿ ಮಿನುಗುವ ಆ ಮೀನಾಕ್ಷಿಯನ್ನು ನಿನ್ನ ತ್ರಿನಕ್ಷೆಯ ಪ್ಲಾನಿನಲ್ಲಿ ಸಿಲುಕಿಸಿ, ನಮ್ಮನ್ನು ಹಳಕಿಸಿ ಮೈ ಬಳಕಿಸಿ ನಡೆಯುವ ಆ ಹುಡುಗಿಯನ್ನು ಹೊತ್ತು ಹಾಕಿ, ರಕ್ತದ ರಂಜನಿಯ ತೇಜ ಪುಂಜದಲ್ಲಿ ತುಂಬಿದ ಅವಳ ಗಲ್ಲಕ್ಕೆ ನಲ್ಲನೆಂಬ ನಿನ್ನ ನಕ್ಷೆ ಹಾಕಿ, ಯಾರ ರಕ್ಷಣೆ ಇಲ್ಲದ ನಮ್ಮ ತೋಟದ ಮನೆಯಲ್ಲಿ ಅವಳ ಶೀಲ ತೆಗೆದು ಬಿಡು. ಅಂದಾಗ ತೀರುವುದು ನಮ್ಮ ಸೇಡು.
ಆಯ್ತು ಅಣ್ಣ, ಆ ಕೆಲಸ ನಾನು ಮಾಡಿ ಮುಗಿಸುವುದರೊಳಗಾಗಿ ಬೆಂಗಳೂರಿನ ಗುಂಡ ಸುಧೀರನಿಗೆ ಭೇಟಿಯಾಗಿ ಅವನನ್ನು ಮನೆಗೆ ಕರೆದು ತನ್ನಿ. ಮುಂದಿನ ಕೆಲಸ ಮುಗಿಸೋಣವಂತೆ.
ಗಣ್ಯರ, ಆ ಬೆಂಗಳೂರು ಗುಂಡಾಳನ್ರಿ ಸುಧೀರ, ಅವನ ಬಗ್ಗೆ ಭಾಳ ಕೇಳಿದೀನ್ರಿ. ಅವ್ನ ಹಿಡಿದ್ರೆ ಈ ಕೆಲಸ ಆಗ್ತಾನ ನೋಡ್ರಿ ಅಪ್ಪ. ನಡ್ರಿ, ಹೋಗ್ ನಡ್ರಿ.